ತಂದೆ ಕೊಲೆಗೆ ಸುಪಾರಿಯನ್ನ ನೀಡಿದ್ರ Chaitra Kundapura ಅನ್ನುವಂಥ ಪ್ರಶ್ನೆ ಇದೆ. ಮಗಳ ವಿರುದ್ಧ ದೂರು ನೀಡಿರುವಂತದ್ದು Chaitra Kundapura ತಂದೆ. ನನ್ನ ಆಸ್ತಿ ಭೂಮಿಗಾಗಿ ನನ್ನನ್ನ ಕೊಲೆ ಮಾಡಬಹುದು, ಸುಪಾರಿಯನ್ನ ಕೊಟ್ರ ಅನ್ನುವಂಥ ಪ್ರಶ್ನೆಯ ಜೊತೆಗೆ ಅವ್ರು ಕೊಡ್ತಾ ಇರುವಂತ ರೀಸನ್ ಯಾವ ಕಾರಣಕ್ಕೆ ಅಂದ್ರೆ, ನನ್ನ ಆಸ್ತಿ ಭೂಮಿಗೋಸ್ಕರ ನನ್ನ ಕೊಲೆ ಮಾಡಬಹುದು ನನ್ನ ಮಗಳು ಅಂತ. ರಕ್ಷಣೆ ಕೋರಿ ಕುಂದಾಪುರ ಠಾಣೆಗೆ ಚೈತ್ರ ತಂದೆ ದೂರನ್ನ ಕೊಟ್ಟಿದ್ದಾರೆ. ಚೈತ್ರ ತಂದೆ ಬಾಲಕೃಷ್ಣ ನಾಯಕರಿಂದ ದೂರನ್ನ ಕೊಡ್ಲಾಗಿರುವಂತದ್ದು. ಚೈತ್ರ ಮತ್ತು ಶ್ರೀಕಾಂತ್ ಮದುವೆಗೆ ನಾನು ಒಪ್ಪಿರ್ಲಿಲ್ಲ, ಬೇರೆ ಹುಡುಗನನ್ನ ಮದುವೆ ಆಗ್ಲಿಕ್ಕೆ ಹಣದ ಬೇಡಿಕೆಯನ್ನ ಇಡ್ಲಾಗಿತ್ತು, ಐದು ಲಕ್ಷ ನಗದು ನೀಡ್ಲಿಕ್ಕೆ ಒತ್ತಾಯಿಸಿದ್ಲು ಅಂತ ತಂದೆ ಹೇಳ್ತಾ ಇರುವಂಥದ್ದು. ಮದುವೆಗೆ ಬಾರದಿದ್ರೆ ಭೂಗತ ಪಾತಕಿಗಳಿಂದ ಕೊಲೆಯನ್ನ ಮಾಡಿಸ್ತೀನಿ ಅಂತ ಬೆದರಿಕೆಯನ್ನ ಹಾಕಲಾಗಿತ್ತಂತೆ. ಆಸ್ತಿಗಾಗಿ ಯಾವ ಹೇಯ ಕೃತ್ಯವನ್ನ ಬೇಕಾದ್ರೂ ಮಾಡಬಹುದು Chaitra Kundapura ಅಂತ ಸ್ವತಃ ಅವರ ತಂದೆನೇ ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ಮದ್ವೆ ಆದ ನಂತರ ಅವರ ಒಂದು ಸ್ಟೇಟ್ಮೆಂಟ್ ಇತ್ತು, ನನ್ನ ಮಗಳೂ ಕಳ್ಳಿ, ನನ್ನ ಮಗನೂ ಕಳ್ಳ, ಅಲ್ಲ ಸಾರಿ ಅವರ ಅಳಿಯನು ಕೂಡ ಕಳ್ಳ ಅನ್ನುವಂತ ಆರೋಪವನ್ನ ಮಾಡ್ತಾ ಇದ್ರು. ಈಗ ಕೊಲೆಯನ್ನ ಮಾಡುವಂತ ಪ್ರಯತ್ನ ಆಗ್ತಾ ಇದೆ, ದಯವಿಟ್ಟು ನನಗೆ ರಕ್ಷಣೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಆಸ್ತಿಗಾಗಿ ಯಾವ ಹೇಯ ಕೃತ್ಯವನ್ನ ಬೇಕಾದ್ರೂ ಮಾಡಬಹುದು ಆಕೆ. ಮಗಳ ವಿರುದ್ಧವೇ ದೂರನ್ನ ದಾಖಲಿಸಿರುವಂತದ್ದು Chaitra Kundapura ತಂದೆ. Chaitra Kundapura ವಿರುದ್ಧ ತಂದೆಯಿಂದಲೇ ದೂರನ್ನ ಕೊಡಲಾಗಿದೆ. ಸೊ ಪೊಲೀಸರು ಈಗ ಈ ದೂರನ್ನ ದಾಖಲಿಸ್ಕೊಂಡು ಎಫ್ I R ದಾಖಲು ಮಾಡ್ಕೊಳ್ತಾರೋ ಅಥವಾ ಏನ್ ಮಾಡ್ತಾರೆ ಕಾದ್ ನೋಡ್ಬೇಕಾಗಿದೆ. ಆ ದೂರನ್ನಂತೂ ನಿಮ್ಗೆ ತೋರಿಸ್ತಾ ಇದ್ವಿ ಏನಂತ ದೂರನ್ನ ಕೊಡ್ಲಾಗಿದೆ ಅಂತ. ಆಸ್ತಿಗೋಸ್ಕರ ಎಂತಹ ಹೇಯ ಕೃತ್ಯ ಮಾಡ್ಲಿಕ್ಕೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ Chaitra Kundapura ಅನ್ನುವಂಥ ನಿಟ್ಟಿನಲ್ಲಿ ಅವರು ದೂರನ್ನ ಕೊಟ್ಟಿರುವಂಥದ್ದು. ಈ ಮುಂಚೆ ನಾನು ಇವರಿಬ್ಬರ ಮದ್ವೆಗೆ ಒಪ್ಪಿರ್ಲಿಲ್ಲ, ಅದಾದ್ಮೇಲೆ ಸಾಕಷ್ಟು ಜಟಾಪಟಿ ಆಗಿತ್ತು, ನನ್ನನ್ನ ಮದ್ವೆಗೆ ಕರ್ಸ್ಕೊಳ್ಳುವಂತ ನಿಟ್ಟಿನಲ್ಲೂ ಕೂಡ ಆಕೆ ಬೆದರಿಕೆಯನ್ನ ಒಡ್ಡಿದ್ಲು ಅಂತನೂ ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ದಕ್ಷಿಣ ಕನ್ನಡದ ಪ್ರತಿನಿಧಿ ಕಿಶನ್. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿಶನ್, Chaitra Kundapura ತಂದೆ ದೂರನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಮದುವೆ ಆದ ನಂತರನೂ ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅವ್ರ ವಿರುದ್ಧ ಗಂಡ ಹೆಂಡತಿ ಇಬ್ಬರ ವಿರುದ್ಧನೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದನ್ನ ನೋಡಿದ್ವಿ. ಈಗ ದೂರಿನಲ್ಲಿ ಏನೇನೆಲ್ಲ ಉಲ್ಲೇಖ ಆಗಿದೆ, ಏನೇನೆಲ್ಲ ಆರೋಪ ಮಾಡ್ಲಾಗ್ತಾ ಇದೆ?
ಪೃಥ್ವಿ, Chaitra Kundapura ಮತ್ತು ಅವರ ತಂದೆ ಬಾಲಕೃಷ್ಣ ನಾಯಕ್ನ ಜಟಾಪಟಿ ಮತ್ತೆ ಮುಂದುವರೆದಿರುವಂತದ್ದು. ಈ ಹಿಂದೆ Chaitra Kundapura ಮದುವೆ ಸಂದರ್ಭದಲ್ಲಿ ಮಾಧ್ಯಮಗಳ ಮುಂದೆ ಆ ಬಾಲಕೃಷ್ಣ ನಾಯಕ್ ನೇರವಾಗಿ ಆರೋಪವನ್ನ ಮಾಡಿದ್ರು. ಆ Chaitra Kundapura ಅವರು ಸರಿ ಇಲ್ಲ ಎಂಬ ಆಕ್ರೋಶದ ಮಾತುಗಳನ್ನಾಡಿದ್ರು. ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಆ ಕುಂದಾಪುರ ಪೊಲೀಸ್ ಠಾಣೆಯ ಮೆಟ್ಟಿಲು ಹತ್ತಿದ್ದಾರೆ ಅವರ ತಂದೆ ಬಾಲಕೃಷ್ಣ ನಾಯಕ್. ಈ ಬಾರಿ ನೇರವಾಗಿ ಕೊಲೆ ಬೆದರಿಕೆಯ ದೂರನ್ನ ಕೊಟ್ಟಿರುವಂತದ್ದು. Chaitra Kundapura ಆ ಐದು ಲಕ್ಷ ರೂಪಾಯಿ ನಗದನ್ನ ಕೊಡೋಕೆ ಒತ್ತಾಯವನ್ನ ಮಾಡಿದ್ರು. ನನ್ಗೆ ಶ್ರೀಕಾಂತ್ ಜೊತೆ ಆಕೆ ಮದುವೆ ಆಗೋಕೆ ಎಳ್ಳಷ್ಟು ಕೂಡ ಇಷ್ಟ ಇರ್ಲಿಲ್ಲ, ಹಾಗಾಗಿ ಬೇರೆ ಹುಡುಗನನ್ನ ಮದುವೆ ಆಗ್ಬೇಕು ಅಂತ ಕೇಳಿಕೊಂಡಿದೆ. ಇದಕ್ಕೆ ಐದು ಲಕ್ಷ ರೂಪಾಯಿ ನಗದನ್ನ ಕೊಡ್ಬೇಕೆಂಬ ಬೆದರಿಕೆಯನ್ನು ಕೂಡ ಹಾಕಿದ್ಲು. ಅದಲ್ಲದೆ ಮದುವೆಗೆ ಬಾರದೇ ಇದ್ರೆ ಭೂಗತ ದೊರೆಗಳ ಮೂಲಕ ತಮ್ಮನ್ನ ಕೊಲೆಗೈಯುವುದಾಗಿ ಕೂಡ ಆ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ತನ್ನ ಮಗಳಿಂದ ತನಗೆ ನೇರವಾಗಿ ಕೊಲೆ ಬೆದರಿಕೆ ಇದೆ, ಆಸ್ತಿಗಾಗಿ ಆಕೆ ಯಾವ ಕೃತ್ಯಕ್ಕೆ ಬೇಕಿದ್ರೆ ಹೋಗ್ತಾಳೆ, ಯಾವ ಮಟ್ಟಿನ ಕೆಳಗೆ ಬೇಕಿದ್ರೆ ಹೋಗ್ತಾಳೆ, ಹಾಗಾಗಿ ಆಕೆಯಿಂದ ನನಗೆ ರಕ್ಷಣೆ ಬೇಕು ಅಂತ ಹೇಳಿ ಕುಂದಾಪುರ ಪೊಲೀಸ್ ಠಾಣೆಗೆ ಬಾಲಕೃಷ್ಣ ನಾಯಕ್ ಅವರು ದೂರನ್ನು ಕೊಟ್ಟಿರುವ ಕೊಟ್ಟಿರುವಂತದ್ದು. ಈ ಹಿಂದೆಯೂ ಆ ಇದೇ ರೀತಿಯಾಗಿ ಜಟಾಪಟಿಯಾಗಿತ್ತು. ಮದುವೆಯ ಸಂದರ್ಭದಲ್ಲಿ ಆ ನೇರವಾಗಿ Chaitra Kundapura ವಿರುದ್ಧವೇ ಅವರು ಆಕ್ರೋಶವನ್ನು ಹೊರಹಾಕಿದ್ರು. ಇದಕ್ಕೆ ಪ್ರತಿಯಾಗಿ Chaitra Kundapura ಮತ್ತೊಂದು ವಿಡಿಯೋವನ್ನು ಹೊರಹಾಕಿದ್ರು. ಆ ಬಿಗ್ ಬಾಸ್ ಸಂದರ್ಭದಲ್ಲಿ ತನ್ನ ಮಗಳು ಬಿಗ್ ಬಾಸ್ಗೆ ಸ್ಪರ್ಧಿಯಾಗಿ ಹೋಗ್ತಾ ಇರೋದಕ್ಕೆ ಬಹಳಷ್ಟು ಖುಷಿ ಇದೆ ಅಂತ ಹೇಳಿ ಬಾಲಕೃಷ್ಣ ನಾಯಕ್ ಒಂದು ಯೂಟ್ಯೂಬ್ ಚಾನೆಲ್ಗೆ ಹೇಳಿಕೆಯನ್ನು ಕೊಟ್ಟಿದ್ರು. ಅದೇ ಹೇಳಿಕೆಯನ್ನ ಪೋಸ್ಟ್ ಮಾಡಿ ಆ ಈ ವ್ಯಕ್ತಿ ಹೇಗೆ ಬೇಕಿದ್ರು ಬದಲಾಗ್ತಾನೆ, ಕುಡಿತದ ಅಮಲ್ನಲ್ಲಿ ಯಾವ ರೀತಿಯಾಗಿ ಬೇಕಿದ್ರು ದೂರನ್ನು ಕೊಡ್ತಾನೆ ಎಂಬುದಾಗಿ ಆಕ್ರೋಶವನ್ನ ಹೊರಹಾಕಿದ್ರು Chaitra Kundapura. ಇದೀಗ ಮತ್ತೊಂದು ಹೆಜ್ಜೆ ಅವರ ಜಟಾಪಟಿ ತಾರಕಕ್ಕೇರಿರುವಂತದ್ದು. ಈ ಬಾರಿ ಪೊಲೀಸ್ ಠಾಣೆಗೆ ನೇರವಾಗಿ ಆ ದೂರನ್ನ ಕೊಟ್ಟಿದ್ದಾರೆ. ಕುಂದಾಪುರ ಪೊಲೀಸ್ ಪೊಲೀಸ್ ಅವರು ದೂರನ್ನ ದಾಖಲು ಮಾಡಿಕೊಂಡಿರುವಂತದ್ದು. ಹಾಗಾಗಿ ಈ ಈ ದೂರಿಗೆ Chaitra Kundapura ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಾರೆ ಎಂಬುದನ್ನ ಕಾದೋಡ್ಬೇಕಾಗಿದೆ.
ಓಕೆ, ಧನ್ಯವಾದ ಕಿಶನ್ ನಿಮ್ಮೆಲ್ಲ ಮಾಹಿತಿಗಾಗಿ.